ಇದನ್ನ ಬಿಜೆಪಿ ತನ್ನ ಸಾಧನೆ ಅಂತ ಎಲ್ಲರೆದುರು ಹೇಳ್ಕೊಳ್ಬೇಕಾ ಅಥವಾ ಇದೆಂತಹ ನಾಚಿಕೆಗೇಡು ಅಂತ ಯಾರಲ್ಲೂ ಹೇಳದೆ ತಲೆ ತಗ್ಗಿಸ್ಬೇಕಾ? ನೀವೇ ಹೇಳಿ. ಒಂದ್ ಕಡೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಘೋಷಣೆ ಕೂಗೋದು, ಮತ್ತೊಂದ್ ಕಡೆ ಅತ್ಯಾಚಾರಿ ಬಾಬಾನಿಂದ ಬೆಂಬಲ ಪಡೆಯೋದು. ಒಂದ್ ಕಡೆ ಮಹಿಳಾ ಮೀಸಲಾತಿಯನ್ನ ನಾವೇ ತಂದಿದ್ದು ಅಂತ ಕೊಚ್ಕೊಳ್ಳೋದು, ಮತ್ತೊಂದ್ ಕಡೆ ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತ ಸಂಸದನನ್ನ ರಕ್ಷಣೆ ಮಾಡೋದು. ಮೋದಿ, ಅಮಿತ್ ಶಾ, ಮಡಿಲ ಮಾಧ್ಯಮಗಳು, ಭಾರೀ ದುಡ್ಡಿನ ಶಕ್ತಿ, ಸಂಘ ಪರಿವಾರದ ಬೃಹತ್ ಸಂಘಟನಾ ಶಕ್ತಿ, ಇವೆಲ್ಲವುಗಳ ಜೊತೆ ವಿಪಕ್ಷ ಆರೋಪಿಸೋ ಹಾಗೆ ಇಡಿ, I T, C B I ಇವೆಲ್ಲವೂ ಬಿಜೆಪಿ ಜೊತೆಗಿದ್ದರೂ ಒಬ್ಬ ಜೈಲಿಗೆ ಹೋಗಿ ಬಂದ ಅತ್ಯಾಚಾರಿಯ ಬೆಂಬಲ ಬಿಜೆಪಿಗೆ ಬೇಕಿತ್ತ? ಬಿಜೆಪಿಯ ಮಹಿಳಾ ಮಣಿಗಳಾದ ನಿರ್ಮಲಾ ಸೀತಾರಾಮನ್, ಸ್ಮೃತಿ ಇರಾನಿ, ವಸುಂಧರಾ ರಾಜೆ, ಶೋಭಾ ಕರಂದ್ಲಾಜೆ, ಕಂಗನಾ ರಣಾವತ್ ಅವರೆಲ್ಲ ಈ ಅತ್ಯಾಚಾರಿ ಬಾಬಾ ಬಿಜೆಪಿಗೆ ಬೆಂಬಲ ಘೋಷಣೆ ಮಾಡಿದ್ದಕ್ಕೆ ಏನ್ ಹೇಳ್ತಾರೆ? ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ಚಲಾಯಿಸುವಂತೆ ತನ್ನ ಬೆಂಬಲಿಗರಿಗೆ ಸೂಚಿಸಿದ ದೇರಾ ಸಚ್ಚಾ ಸೌದಾ ಪಂಥ. ಇತ್ತೀಚೆಗೆ ಪೆರೋಲ್ ಮೇಲೆ ಜೈಲಿನಿಂದ ಹೊರಬಂದಿರುವ ದೇರಾ ಸಚ್ಚಾ ಸೌದಾ ಮುಖ್ಯಸ್ಥ ಅತ್ಯಾಚಾರಿ ಗುರ್ಮೀತ್ ಸಿಂಗ್ ಇಪ್ಪತ್ತು ದಿನಗಳ ಪೆರೋಲ್ ಮೇಲೆ ರೋಹ್ಟಕ್ನ ಸುನಾರಿಯಾ ಕಾರಾಗೃಹದಿಂದ ಗುರ್ಮೀತ್ ಸಿಂಗ್ ಹೊರಬಂದ ಮರುದಿನವೇ ಭಾರತೀಯ ಜನತಾ ಪಕ್ಷಕ್ಕೆ ಅಂದರೆ ಬಿಜೆಪಿಗೆ ಮತ ಚಲಾಯಿಸುವಂತೆ ದೇರಾ ಮುಖ್ಯ ಕಚೇರಿ ತನ್ನ ಬೆಂಬಲಿಗರಿಗೆ ಕರೆ ನೀಡಿದೆ. ಗುರುವಾರ ತಡರಾತ್ರಿ ಸಿರ್ಸಾದಲ್ಲಿರುವ ಡೇರಾ ಸಚ್ಚಾ ಸೌಧದ ಮುಖ್ಯ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಸತ್ಸಂಗ ಕಾರ್ಯಕ್ರಮದಲ್ಲಿ ಅದರ ಬೆಂಬಲಿಗರಿಗೆ ಈ ಸಂದೇಶ ರವಾನೆಯಾಗಿದೆ. ಇಲ್ಲಿಯವರೆಗೆ ವಿಧಾನಸಭೆ ಚುನಾವಣೆಗೆ ಕೆಲವೇ ದಿನಗಳಿರುವಾಗ ಸತ್ಸಂಗ ವೇದಿಕೆಯಿಂದ ತನ್ನ ಬೆಂಬಲಿಗರಿಗೆ ಇಂತಹ ಸೂಚನೆಯನ್ನ ಡೇರಾ ನೀಡ್ತಾ ಬರ್ತಾ ಇತ್ತು. ವಿಶ್ವಸನೀಯ ಮೂಲಗಳ ಪ್ರಕಾರ ಸತ್ಸಂಗ ವೇದಿಕೆಯಿಂದ ಇಂತಹ ಯಾವುದೇ ಪ್ರಕಟಣೆಯನ್ನ ಮಾಡಲಾಗಿರದಿದ್ದರೂ ಡೇರಾದ ಪದಾಧಿಕಾರಿಗಳು ಸತ್ಸಂಗದಲ್ಲಿ ಭಾಗವಹಿಸಿದ್ದ ಬೆಂಬಲಿಗರಿಗೆ ಬಿಜೆಪಿಗೆ ಮತ ಚಲಾಯಿಸುವಂತೆ ಮುಕ್ತವಾಗಿ ಕರೆ ನೀಡಿದ್ದಾರೆ ಅಂತ ಹೇಳಲಾಗಿದೆ ಅಂತ ವರದಿಯಾಗಿದೆ. ಸಿರ್ಸಾ ಆಶ್ರಮದಲ್ಲಿ ಇಬ್ಬರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ ರಾಮ್ ರಹೀಂ ದೋಷಿ ಅಂತ ವಿಶೇಷ ಸಿಬಿಐ ನ್ಯಾಯಾಲಯ ಎರಡ್ ಸಾವಿರದ ಹದಿನೇಳರಲ್ಲಿ ತೀರ್ಪು ನೀಡಿತ್ತು. ನ್ಯಾಯಾಲಯ ರಾಮ್ ರಹೀಂಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಹದಿನಾರು ವರ್ಷಗಳ ಹಿಂದೆ ಪತ್ರಕರ್ತನ ಹತ್ಯೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡೇರಾ ಮುಖ್ಯಸ್ಥ ಮತ್ತು ಇತರ ಮೂವರಿಗೆ ಶಿಕ್ಷೆ ವಿಧಿಸಲಾಗಿತ್ತು. ಪಂಜಾಬ್, ಹರಿಯಾಣ, ಹಿಮಾಚಲ ಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಗಮನಾರ್ಹ ಅನುಯಾಯಿಗಳನ್ನು ಹೊಂದಿರುವ ಗುರ್ಮೀತ್ ರಾಮ್ ರಹೀಂ ಸಿಂಗ್ ತನ್ನನ್ನ ನಂಬಿ ಬಂದ ಮಹಿಳಾ ಅನುಯಾಯಿಗಳ ಮೇಲೆ ಅತ್ಯಾಚಾರ ನಡೆಸಿ ಜೈಲಿಗೆ ಹೋದವನು. ಈತ ಕಳೆದ ನಾಲ್ಕು ವರ್ಷಗಳಲ್ಲಿ ಹತ್ತು ಬಾರಿ ತಾತ್ಕಾಲಿಕ ಬಿಡುಗಡೆ ಪಡೆದು ಹೊರಬಂದಿದ್ದಾನೆ. ಅದಕ್ಕೆ ಕಾರಣ ಹರಿಯಾಣದಲ್ಲಿರುವ ಬಿಜೆಪಿ ಸರ್ಕಾರ. ಒಬ್ಬನ ಅಪರಾಧ ಸಾಬೀತಾಗಿ ಶಿಕ್ಷೆಯಾಗಿರುವ ಅತ್ಯಾಚಾರಿ ಹೀಗೆ ಆಗಾಗ ಬಿಡುಗಡೆಯಾದ್ರೆ ಈ ದೇಶದಲ್ಲಿ ಮಹಿಳೆಯರು ಸುರಕ್ಷಿತರಾಗಿರೋದಾದ್ರೂ ಹೇಗೆ? ಪ್ರತಿ ಬಾರಿ ಚುನಾವಣೆ ಮುಂದಿರುವಾಗ ಪ್ರಭಾವಿ ಅತ್ಯಾಚಾರಿಯೊಬ್ಬ ಜೈಲಿನಿಂದ ಹೊರ ನಡೀತಾನೆ ಅಂದ್ರೆ ಭೇಟಿ ಬಚಾವೋ ಭೇಟಿ ಪಡಾವೋ ಹೇಳಿಕೆಗೆ ಏನರ್ಥ ಇದೆ? ಪ್ರತಿ ಬಾರಿ ಚುನಾವಣೆ ಮುಂದಿರುವಾಗ ಡೇರಾ ಸಚ್ಚ ಸೌಧದ ಬಾಬಾ ಅತ್ಯಾಚಾರದ ಪ್ರಕರಣದಲ್ಲಿ ಜೈಲು ಶಿಕ್ಷೆಗೆ ಒಳಗಾಗಿರುವ ರಾಮ್ ರಹೀಂಗೆ ತಾತ್ಕಾಲಿಕ ಬಿಡುಗಡೆ ಸಿಗೋದು ಭಾರೀ ಚರ್ಚೆಗೆ ಮತ್ತು ಟೀಕೆಗೆ ಗ್ರಾಸವಾಗಿದೆ. ಹರಿಯಾಣದಲ್ಲಿ ಈ ಬಾರಿನೂ ವಿಧಾನಸಭೆ ಚುನಾವಣೆ ಕಾರಣದಿಂದ ಈತನನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಹಲವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಕೊಲೆ, ಲೈಂಗಿಕ ಕಿರುಕುಳ ಆರೋಪದಡಿಯಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ಗುರ್ಮೀತ್ ರಾಮ್ ರಹೀಂ ಸಿಂಗ್ಗೆ ಮೊನ್ನೆ ಮತ್ತೆ ಇಪ್ಪತ್ತೊಂದು ದಿನಗಳ ಪೆರೋಲ್ ಅಂದ್ರೆ ತಾತ್ಕಾಲಿಕ ಬಿಡುಗಡೆ ಮಂಜೂರಾಗಿದೆ. ನಾಲ್ಕು ವರ್ಷಗಳಲ್ಲಿ ಇದು ಹತ್ತನೇ ಬಾರಿ ರಾಮ್ ರಹೀಂ ಜೈಲಿನಿಂದ ಹೊರಬರ್ತಿರೋದು. ಅನಾರೋಗ್ಯದಿಂದ ಬಳಲ್ತಾ ಇರುವ ತನ್ನ ತಾಯಿಯನ್ನ ಭೇಟಿ ಮಾಡೋಕೆ ಮನವಿ ಸೇರಿದಂತೆ ವಿವಿಧ ಕಾರಣಗಳಿಗಾಗಿ ಹಲವು ಪ್ರತ್ಯೇಕ ಸಂದರ್ಭಗಳಲ್ಲಿ ರಾಮ್ ರಹೀಂನನ್ನ ಜೈಲಿನಿಂದ ಬಿಡುಗಡೆ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಈ ಬಿಡುಗಡೆಗಳು ಹೆಚ್ಚಾಗಿ ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಗಮನಾರ್ಹ ಸಂಗತಿ. ಇದೇ ವರ್ಷ ಜನವರಿಯಲ್ಲಿ ಈತನಿಗೆ ಐವತ್ತು ದಿನಗಳ ತಾತ್ಕಾಲಿಕ ಬಿಡುಗಡೆ ನೀಡಲಾಗಿತ್ತು. ಇದಕ್ಕೂ ಮೊದಲು ಕಳೆದ ವರ್ಷ ನವೆಂಬರ್ನಲ್ಲಿ ರಾಜಸ್ಥಾನ ವಿಧಾನಸಭೆ ಚುನಾವಣೆಗೆ ಕೆಲವೇ ದಿನಗಳ ಮೊದಲು ಈತನಿಗೆ ಮೂರು ವಾರಗಳ ತಾತ್ಕಾಲಿಕ ಬಿಡುಗಡೆ ನೀಡಲಾಗಿತ್ತು. ಹರಿಯಾಣದಲ್ಲಿ ಪಂಚಾಯತ್ ಚುನಾವಣೆಗೂ ಮುನ್ನ ಜುಲೈನಲ್ಲಿ ನಲವತ್ತು ದಿನಗಳ ತಾತ್ಕಾಲಿಕ ಬಿಡುಗಡೆ ಮೇಲೆ ಜೈಲಿನಿಂದ ಹೊರಬಂದಿದ್ದ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈತ ಮೂರು ಬಾರಿ ಜೈಲಿನಿಂದ ಹೊರಬಂದಿದ್ದ. ಪಂಜಾಬ್ ವಿಧಾನಸಭೆ ಚುನಾವಣೆ ಸಮಯ ಫೆಬ್ರವರಿಯಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಹೊರಬಂದಿದ್ದ ರಾಮ್ ರಹೀಂ ಜೂನ್ನಲ್ಲಿ ಹರಿಯಾಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆದಾಗಲೂ ಹೊರಬಂದಿದ್ದ. ಇನ್ನು ಅದೇ ವರ್ಷ ಅಕ್ಟೋಬರ್ನಲ್ಲಿ ಹರಿಯಾಣ ಉಪಚುನಾವಣೆ ವೇಳೆ ನಲವತ್ತು ದಿನಗಳ ಕಾಲ ಆತ ಹೊರಗಿದ್ದ. ಅದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಹರಿಯಾಣ ವಿಧಾನಸಭೆ ಚುನಾವಣೆ ನಡೆದಾಗ ನಲವತ್ತು ದಿನಗಳ ಕಾಲ ಜೈಲಿನಿಂದ ಹೊರಬಂದಿದ್ದ. ತಾತ್ಕಾಲಿಕ ಬಿಡುಗಡೆ ಮೇಲೆ ಜೈಲಿನ ಹೊರಗಿರುವಾಗ ಡೇರಾದ ಮಾಜಿ ಮುಖ್ಯಸ್ಥ ಶಾ ಸತ್ನಾಮ್ ಸಿಂಗ್ ಅವರ ಜನ್ಮ ವಾರ್ಷಿಕೋತ್ಸವವನ್ನ ಖಡ್ಗದಿಂದ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿದ್ದು ಭಾರೀ ಸುದ್ದಿಯಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.